Congress final ಬರೋಕ್ಕೆ ಸೆಮಿಫೈನಲಲ್ಲೇ ಸೋತೋಗ್ಬಿಟ್ಟಿದ್ದಾರೆ. ಮತ್ತೆ ಫೈನಲ್ ಬರೋ ಚಾನ್ಸಸ್ಸೇ ಇಲ್ಲ. ಮತ್ತೆ ರಾಹುಲ್ ಗಾಂಧಿ ಬೇಡ, ಖರ್ಗೆ ಅವ್ರು ಬೇಕು ಅಂತೇಳಿ ಅಲಯನ್ಸ್ ಪಾರ್ಟಿಯವರೆಲ್ಲ ಅವಾಗೆ ಬೇಡಿಕೆ ಇಟ್ಟಿದ್ದಾರೆ. ರಾಹುಲ್ ಗಾಂಧಿಯವರ ಮರ್ಯಾದೆ ಎಷ್ಟು ಹರಾಜು, ಅವ್ರ ಪಾರ್ಟಿ ಅವರ ಏನು ಪಾರ್ಟ್ನರ್ಸ್ ಇದ್ದಾರೆ, I N D A I partners ಏನಿದ್ದಾರೆ, ಅವರೇ ಇವತ್ತು ರಾಹುಲ್ ಗಾಂಧಿನ ಒಪ್ಕೊಂತ ಇಲ್ಲ. ಇದರಿಂದ ಹತಾಶರಾಗಿ ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಮರನ್ನ ಒಡೆದು ಆಳಬೇಕು, ಹೇಗೆ ಬ್ರಿಟಿಷರು ಹಿಂದೆ ಹಿಂದೂ ಮುಸ್ಲಿಮರನ್ನ ಒಡೆದು ಆಳ್ತಾ ಇದ್ರು ದೇಶವನ್ನ, ಅದೇ ಸಂಸ್ಕೃತಿಯಿಂದ ಬಂದಂಥವ್ರು ಕಾಂಗ್ರೆಸ್ ಅವರು. ಹರಿಪ್ರಸಾದ್ ಅವರು ಬಿಜೆಪಿಯವರು ಅದೇನೋ ಬೂಟ್ ನೆಕ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾನು ಕಾಂಗ್ರೆಸ್ ಅವ್ರು ಕೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕಾಂಗ್ರೆಸ್ ಪಾರ್ಟಿಯ ಮೊದಲ ಅಧ್ಯಕ್ಷ ಯಾರು? ಬ್ರಿಟಿಷರು. ಕಾಂಗ್ರೆಸ್ ಸ್ಥಾಪನೆ ಮಾಡಿದಂಥವ್ರು ಬ್ರಿಟಿಷರು, ಎ ಓ ಯೂಮ್. ಹಾಗಾದ್ರೆ ನೀವು ಅವ್ರ ಬೂಟ್ ನೆಕ್ತಾ ಇದ್ದೀರಾ? ನೀವು ಅಧ್ಯಕ್ಷರಲ್ಲ, ಅಧ್ಯಕ್ಷರು ಅಂದಮೇಲೆ ನೀವು ಕಾಲಿಗೆ ನಮಸ್ಕಾರ ಹಾಕಬೇಕು, ಎಲ್ಲ ಕಾಲಿಗೆ ಬೀಳಬೇಕು, ಎಲ್ಲ ಸಂಸ್ಕೃತಿ ಇಟ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀರಿ. ನೀವು ಕಾ ಬ್ರಿಟಿಷರ ಪಳಗಿರೋರು ನೀವು. ನಿಮ್ಮ ಪಾರ್ಟಿ ಪ್ರೆಸಿಡೆಂಟೇ ಬ್ರಿಟಿಷರು, ಅವ್ರ ಹತ್ರ ಪಳಗಿರೋ ಅಂಥವ್ರು ನೀವು, ಅವ್ರ ಕೈ ಕೆಳಗಡೆ ಕೆಲಸ ಮಾಡಿರೋಂಥ ಪಾರ್ಟಿ ನಿಮ್ಮದು ಕಾಂಗ್ರೆಸ್ ಪಾರ್ಟಿ. ನಮಗೆ ಬಿ ಜೆ ಪಿಯವ್ರಿಗೆ ಬುದ್ಧಿವಾದ ಹೇಳೋಕ್ಕೆ ಬರೋ ಅಂಥದ್ದು ನಾಚಿಗೇಡಿನ ಸಂಗತಿ ಕಾಂಗ್ರೆಸ್ ಪಾರ್ಟಿಗೆ. ಯಾಕಂದ್ರೆ ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಯಾರು ಬ್ರಿಟಿಷರು ಇರಲಿಲ್ಲ, ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಅವರು ಭಾರತೀಯರೇ ಇದ್ದಿದ್ದು ಎಲ್ಲರೂ ಕೂಡ. ಅದರಿಂದ ಟಿಪ್ಪು ಬಗ್ಗೆನೂ ಏನೋ ಒಂದು ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋ ರೀತಿ ಬಿಂಬಿಸ್ತಾ ಇದ್ದೀರ. ಹಾಗಾದ್ರೆ ಯಾಕೆ ಇತಿಹಾಸದ ಪುಟಗಳಲ್ಲಿ ಕೊಡಗಲ್ಲಿ, ಮಂಗಳೂರಲ್ಲಿ, ಮೇಲುಕೋಟೆಯಲ್ಲಿ ಲಕ್ಷಾಂತರ ಹಿಂದೂಗಳನ್ನು ಕೊಲೆ ಮಾಡಿ ಮತಾಂತ ಮತಾಂತರ ಮಾಡಿರುವಂಥ ಘಟನೆಗಳು ಇತಿಹಾಸದ ಗೆಜೆಟಲ್ಲೇ ಇದೆ, ಪುಟಗಳಲ್ಲಿ ಬರೆದಿರುವಂಥ, ಬ್ರಿಟಿಷ್ ಬರೆದಿರೋ ಪುಟಗಳಲ್ಲೇ ಇದೆ. ನೀವು ಹೇಳ್ತೀರಲ್ಲ ಏನೋ ಟಿಪ್ಪು ಹುಲಿ ಅಂತ ಹೇಳ್ತಾನೆ, ಹುಲಿ ಅಂದನ ಯುದ್ಧ ಬಿಟ್ಟು ಓಡತ್ತ ಹುಲಿ? ಯುದ್ಧದಲ್ಲಿ ಓಡ್ ಬಂದು ಮಕ್ಕಳನ್ನ ಅಡವಿಟ್ಟಂತ ಪಾಪಿ ಅವರು ಟಿಪ್ಪು. ಅವನು ಧೈರ್ಯ ಇದ್ದಿದ್ರೆ ಬೇರೆ ರಾಜರುಗಳು, ರಜಪೂತ್ ರಾಜರುಗಳು ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಕೊನೆ ಮೈಯಲ್ಲಿ ಒಂದು ತೊಟ್ಟು ರಕ್ತ ಇರೋವರೆಗೂ ಹೋರಾಟ ಮಾಡಿದ್ದಾರೆ ಸ್ವಾತಂತ್ರ್ಯಕ್ಕೋಸ್ಕರ. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಮೈಯಲ್ಲಿ ಒಂದು ತೊಟ್ಟು ರಕ್ತ ಇರೋವರೆಗೂ ಹೋರಾಟ ಮಾಡಿದ್ದಾರೆ. ಯಾಕೆ ಟಿಪ್ಪು ಹೋರಾಟ ಮಾಡಲಿಲ್ಲ? ಯಾಕೆ ಯುದ್ಧರಂಗದಿಂದ ಓಡೋದ? ಇಂಥ ಓಡೋದಂತ ಹೇಡಿ ಟಿಪ್ಪು ಸುಲ್ತಾನ್. ಅವರ ವಿಚಾರಗಳನ್ನು ನೀವು ಅವನು ಪರ್ಷಿಯನ್ ಭಾಷೆಯನ್ನ ರಾಜ್ಯ ಭಾಷೆಯಾಗಿ ಮಾಡ್ಕೊಂಡಿದ್ದ. ಅವನು ಕತ್ತಿ ಮೇಲೇನು ಪರ್ಷಿಯನ್ ಭಾಷೆಗಳು ಈ ಇದನ್ನ ಹಿಂದೂಗಳನ್ನ ಕೊಲ್ಲಕ್ಕೋಸ್ಕರ ಈ ಕತ್ತಿ ಮೇಲೆ ನಾನು ಬರವಣಿಗೆಯನ್ನ ಬರ್ಸಿದ್ದ. ಅಂದ್ರೆ ಕನ್ನಡವನ್ನ ಕೊಂದಂತವನು ಮೈಸೂರು ರಾಜರು. ಇವತ್ತೇನು ಕೆ ಆರ್ ಎಸ್ ಕಟ್ಟಿದ್ದಾರೆ, ಶುಗರ್ ಫ್ಯಾಕ್ಟರಿ ಕಟ್ಟಿದ್ದಾರೆ, ಏಷ್ಯಾದಲ್ಲೇ ಮೊದಲು ವಿದ್ಯುತ್ ತಯಾರು ಮಾಡಿದಂಥ ಒಂದು ರಾಜ್ಯ ನಮ್ಮದು. ಅದಕ್ಕೆ ಸ್ಥಾಪಕರು ಮೈಸೂರು ಮಹಾರಾಜರು. ಅಂಥವ್ರನ್ನ ನೀವು ಬಂದೀಖಾನೆಯಲ್ಲಿಟ್ಟು ಕೂಲಿಗಾಗಿ ಬಂದಂಥವ್ರು ನೀವು. ಕೂಲಿಗಾಗಿ ಬಂದು ರಾಜರನ್ನೇ ಒತ್ತೆಯಾಳಗಿಟ್ಟು ಮಾಡಿದಂಥವ್ರು ನೀವು. ಹೇಡಿಗಳು. ಯುದ್ಧ ಮಾಡಿ ಗೆಲ್ಲಿಲ್ಲ ನೀವು, ಹೇಡಿ ತಂದಿಂದ ಗೆದ್ದಂಥ ಮೈಸೂರು ಅರತನವನ್ನ ಅರಸ ಅರಸರನ್ನ ಜೈಲಿಗಡ್ದವ್ರು ನೀವು. ಇಂಥ ಒಬ್ಬ ಮತಾಂಧನನ್ನ ನೀವು ಹೀರೋ ಮಾಡಕ್ ಹೋದ್ರೆ ಕಾಂಗ್ರೆಸ್ ಅವರೇ ಕ ಬರ್ದ್ ಮಾಡ್ಕೊಳ್ಳಿ, ನಿಮಗೆ ಗ್ಯಾರಂಟಿ ಕಟ್ಟಿಟ್ಟ ಬುತ್ತಿ. ಮೊನ್ನೆ ಸೆಮಿಫೈನಲ್ ಏನು ನಡೀತೋ ಅದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ. ಅದರಿಂದ ಇದೆಲ್ಲ ಬಿಟ್ಟು ಹಿಂದೂ ಹಿಂದೂ ಮುಸ್ಲಿಂ ಈ ಥರ ಒಡಕನ್ನ ಬಿಟ್ಬಿಟ್ಟು ಇವತ್ತು ರಾಜ್ಯದಲ್ಲಿ ಬರ ಪರಿಸ್ಥಿತಿ ಇದೆ. ವಿಧಾನಸಭೆಯಲ್ಲಿ ಹೇಳಿದ್ರಿ ಈ ವಾರದಲ್ಲಿ ಎರಡು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತೀನಿ ಅಂದ್ರೆ, ಬಿಡುಗಡೆ ಮಾಡಿದ್ರೆ ನಿಮ್ಮ ಯೋಗ್ಯತೆಗೆ ಅಷ್ಟು ನಾಚಿಕೆ ಆಗಲ್ವ ನಿಮಗೆ? ಶಾಲೆಗಳಲ್ಲಿ ಶೌಚಾಲಯ ಕ್ಲೀನ್ ಮಾಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಒಂದೊಂದು ಶಾಲೆ ಒಬ್ಬೊಬ್ಬ ನೌಕರನ ನೇಮಕ ಮಾಡಬೇಕಾದ್ರೆ ವರ್ಷಕ್ಕೆ ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚಾಗ್ತದೆ. ನೀವೆಷ್ಟು ಕೊಡ್ತಾ ಇದ್ದೀರಾ? ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ. ಯಾರು ಬರ್ತಾರೆ ಹದಿನೈದು ಸಾವಿರಕ್ಕೆ? ಒಂದು ಸಾವಿರ ರೂಪಾಯಿಗೆ ಯಾರನ್ನ ಬರ್ತತ? ಮಿನಿಮಮ್ ವೇಜೇ ಹದಿನೆಂಟು ಸಾವಿರ ರೂಪಾಯಿ ಇದೆ. ಅದಕ್ಕೆ ಶಾಲಾ ಮಕ್ಕಳ ಕೈಲೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ನಿಮಗೆ? ಒಂದಾದ್ಮೇಲೆ ಒಂದು ಈ ಥರ ಘಟನೆಗಳು ಬರ್ತಾ ಇದೆ, ನಾಚಿಕೆ ಆಗಲ್ವಾ? ಬೆಳಗಾವಿಯಲ್ಲಿ ದಲಿತ ಮಹಿಳೆಯನ್ನ ಬೆತ್ತಲೆಗೊಳಿಸಿದ್ರು, ನಿಮ್ಗೆ ನಾಚಿಕೆ ಆಗಿಲ್ವಾ ನಿಮಗೆ? ಮತ್ತೆ ಪಾಟೀಲ್ ಅವರು ಗುಲ್ಬರ್ಗಾ ಶಾಸಕರು ಧೈರ್ಯವಾಗಿ ಹೇಳಿದ್ದಾರೆ, ಕಳೆದ ಏಳು ತಿಂಗಳಿಂದ ಒಂದೇ ಒಂದು ಕಲ್ಲು ಹಾಕಿಲ್ಲ ಅಂತ. ನಾನು ಹೇಳ್ತೀನಿ, ಏಳು ಕೋಟಿ ಕನ್ನಡಿಗರ ತಲೆ ಮೇಲೆ ಕಲ್ಲು ಹಾಕ್ದಂತ ಕಾಂಗ್ರೆಸ್ ಒಂದು ಅಭಿವೃದ್ಧಿ ಕಲ್ಲನ್ನ ಇವತ್ತು ಹಾಕಲ್ಲ, ಇನ್ನೊಂದು ವರ್ಷ ಹೋದ್ರೂ ಹಾಕಲ್ಲ. ಇವರು ಇವ್ರ ಹತ್ರ ಹಣ ಇಲ್ಲ, ಪಾಪರಾಗಿ ಪೇಪರ್ ಓದ್ತಾ ಇದ್ದಾರೆ. ನಾನೇ ಅಸೆಂಬ್ಲಿಯಲ್ಲೇ ಹೇಳಿದೆ, ಶ್ವೇತಪತ್ರ ಬಿಡುಗಡೆ ಮಾಡಿ ಅಂತ. ರೆಸ್ಪಾಂಡ್ ಮಾಡಿದ್ರು ಅವರು. ಬರಕ್ಕೆ ನಾನು ಹೇಳಿದೆ, ರೈತರಿಗೆ ಇಪ್ಪತ್ತು ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಿ ಅಂದ್ರಿ, ಕೊಟ್ರ? ರೈತರ ಸಾಲ ಮನ್ನಾ ಮಾಡು ಅಂತ ಹೇಳಿದ್ರಿ, ಮಾಡಿದ್ರ ನೀವು? ಅದು ಬಿಟ್ಬಿಟ್ಟು ಇವೆಲ್ಲವನ್ನ ಮರೆಮಾಚೋದಕ್ಕೋಸ್ಕರ ಜನ ಇವತ್ತು ರಸ್ತೆಗಳಲ್ಲಿ ಕಾಂಗ್ರೆಸ್ ಬಗ್ಗೆ ತೂಚಿ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿ ಬಗ್ಗೆ. ಇದನ್ನ ಮರೆಮಾಚಕ್ಕೋಸ್ಕರ ಅವರು ಹಿಂದೂ ಮುಸ್ಲಿಮರಿಗೆ ಬೆಂಕಿ ಹಚ್ಚಿ, ಹಿಂದೆ ಹೇಗೆ ವೀರಶೈವ ಲಿಂಗಾಯತರಿಗೆ ಬೆಂಕಿ ಹಚ್ಚಿ ಕೈ ಸುಟ್ಕೊಂಡ್ರು, ಈಗೂ ಹಿಂದೂ ಮುಸ್ಲಿಮರಿಗೆ ಬೆಂಕಿ ಹಚ್ಚಿ ಅದೇ ರೀತಿ ಕೈ ಸುಟ್ಕೊಂತಾರೆ. ನನ್ಗನ್ಸ್ತತೆ ಇಡೀ ದೇಶದಲ್ಲಿ ಬೆಂಕಿ ಹಚ್ಚಕ್ಕೆ ಯಾರಾದ್ರೂ ಒಬ್ಬ ಸಮರ್ಥ ಕಾಂಗ್ರೆಸ್ ನಾಯಕ ಇದ್ರೆ ಅದು ಸಿದ್ದರಾಮಯ್ಯನವರು. ಜಾತಿ ಜಾತಿಗಳಿಗೆ ಬೆಂಕಿ ಹಚ್ಚೋದು, ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚೋದು, ಇವೆಲ್ಲ ಮಾಡೋಕ್ಕೆ ಸಿದ್ದರಾಮಯ್ಯನವರೊಬ್ಬರು ನನಗನ್ಸುತ್ತೆ ಬೆಂಕಿ ಹಚ್ಚೋ ವೀರ ಅಂತ ನನಗನ್ಸುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.